ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾ ನಾಗಲಕ್ಷ್ಮೀ ಚೌಧರಿ ಅವರು ಚಿತ್ತಾಪುರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ ಕುರಿತಾಗಿ ವೈದ್ಯಾಧಿಕಾರಿಗಳ ವಿರುದ್ಧ ಗರಂ ಆಗಿದ್ರು. ಹೀಗೆ ಚಿತ್ತಾಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಆಗರದ ಬಗ್ಗೆ ಸ್ವತಃ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಪರಿಶೀಲನೆ ನಡೆಸ್ತಾ ಇರೋದು, ಅಲ್ಲಿನ ವೈದ್ಯಾಧಿಕಾರಿಗಳಿಗೆ ತಾಕೀತು ಮಾಡ್ತಾ ಇರೋದು, ಇದೆಲ್ಲವೂ ಸಹ ನಡೆದದ್ದು ಚಿತ್ತಾಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ. ಖುದ್ದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಭೇಟಿ ನೀಡಿ ಚಿತ್ತಾಪುರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಪರಿಶೀಲನೆ ಮಾಡಿದ್ರು. ಅಲ್ಲಿ ಕುಡಿಯುವ ನೀರಿನ ಬಗ್ಗೆ ತ್ವರಿತಗತಿಯಲ್ಲಿ ಕ್ರಮ ಕೈಗೊಂಡು ಶುದ್ಧ ಕುಡಿಯುವ ನೀರು ಪೂರೈಸುವಂತೆ ತಿಳಿಸಿದ್ದಾರೆ. ನಗರದಲ್ಲಿ ಸ್ವಚ್ಛತೆ ಬಗ್ಗೆ ಗಮನ ಹರಿಸುವಂತೆ ಗರಂ ಆಗಿದ್ದಾರೆ. ಅಲ್ಲಿನ ರೋಗಿಗಳಿಗೆ ಸ್ವತಃ ಮಾತನಾಡಿಸಿ ವೈದ್ಯಾಧಿಕಾರಿಗಳ ಸ್ಪಂದನೆ ಬಗ್ಗೆ ವಿಚಾರಿಸಿದ್ರು. ರೋಗಿಗಳಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ನೀಡುವಂತೆ ತಾಕೀತು ಮಾಡಿದ್ದಾರೆ.
ಮೇಡಮ್, ನಮ್ಮಲ್ಲಿ ಐದು ಸಬ್ ಸೆಂಟರ್ ಇದೆ ಮೇಡಮ್. ಎಲ್ಲ ಸೆಂಟರ್ಸ್ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ವಾರ್ಡಿಯಲ್ಲಿ ಆಗುತ್ತೆ, ಜಾಬಾದಲ್ಲಿ ಆಗುತ್ತೆ.
ನೀವು
ಮೇಡಮ್, ಅಲ್ಲಿ ಇರೋರಿಗೆ ವಾರ್ಡಿನಲ್ಲಿ ಅಲ್ಲೇ ಇಟ್ಟಿದ್ದೀವಿ.
ಇಡೋ ಪ್ರಶ್ನೆ ಅಲ್ರಿ, ಅದು ಬೇರೆ. ನೀವು ಅದು ಸ್ಪೆಷಲ್ ಎಫೆಕ್ಷನ್ ಇರ್ಬೋದು. ಆಸ್ಪತ್ರೆಗೆ ಕುಡಿಯೋ ನೀರು ಮತ್ತೆ ಅದು ಫಿಲ್ಟ್ರು, RO system ಎಲ್ಲ ಎಲ್ಲಿದೆ?
ಎಲ್ಲ ಆ ಕಡೆ ಇದೆ ಮೇಡಮ್.
ಯಾವ ಕಡೆ ಇದೆ?
ಅಲ್ಲಿದೆ. ಆದರೆ ಅವರು ಈ ಕಡೆ ದೂರ ಬರಲ್ಲ ಅಂತೇಳಿ ಎಲ್ಲ ಕಡೆ ನಾವು ಹೊರಗಡೆ.
ದೂರ ಬರೋಲ್ಲ ಅಂತ ನಂಗೆ ಅರ್ಥ ಆಗ್ತದ್ರಿ.
ಈಗ ವಾರ್ಡಿನಲ್ಲಿ ವಾರ್ಡಿನ ಪೇಷಂಟ್.
ದೂರ ಎಲ್ಲದ್ರಿ? ದೂರ ಎಲ್ಲ ಇದ್ರಿ? ಕುಡಿಯೋ ನೀರೆಲ್ಲ ಇತ್ತು. ಕುಡಿಯೋ ನೀರು ಆಸ್ಪತ್ರೆಯಲ್ಲಿ ಇಲ್ವಾ?
ಮೇಡಮ್, ಈ ಬೋರ್ವೆಲ್ ವ್ಯವಸ್ಥೆ ಇದು ಇದೆ, ನಾವು ಅಲ್ಲಿಂದ ತರಿಸ್ತೀವಿ. ಒಂದು 10-15 ಬೋರ್ವೆಲ್.
PC ಇದು ತಾಲೂಕು ಹೆಲ್ತ್ ಆಫೀಸರ್ ನೀವೇ ಇದ್ದೀರಾ? ಏನಿದು ಈ ಥರ ಇರ್ತಾರಲ್ಲ ಇವರು.
ಇಲ್ಲ, RO ಇದೆ ಮೇಡಮ್, ಆದರೆ ಇವರು ಕುಡಿಯೋದಿಲ್ಲ ಅದಕ್ಕೆ ನಾವು.
ಯಾರು ನಿಮಗೆ ಕುಡಿಯೋದಿಲ್ಲ ಅಂತ ಹೇಳ್ತಾರೆ? ಯಾವ ಪೇಷಂಟ್ ಹೇಳ್ತಾರೆ? ನನಗೆ ಹೇಳಿದ್ದಾರೆ ಪೇಷಂಟ್ಗಳು ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ. ನೀವು ಕುಡಿಯೋ ನೀರು ಯಾಕೆ ಇಟ್ಟಿಲ್ಲ ಆಸ್ಪತ್ರೆಯಲ್ಲಿ, ಅದು ಹೇಳಿ ನನಗೆ. ನೀವು ವಾಟರ್ ಬಾಟಲ್ ತಂದು ಕೊಡೋದು ನಮಗೆ ಬೇಕಾಗಿಲ್ಲ. ನೀವು ಕುಡಿಯೋ ನೀರನ್ನು ವ್ಯವಸ್ಥೆಯಲ್ಲಿ ಯಾಕೆ ಮಾಡಿಲ್ಲ? RO ಪ್ರತಿ ತಾಲೂಕು ಆಸ್ಪತ್ರೆಯಲ್ಲಿ RO ಇದೆ, ನಿಮ್ಮ ಆಸ್ಪತ್ರೆಯಲ್ಲಿ ಯಾಕಿಲ್ಲ?
RO ಇದೆ ಮೇಡಮ್ ನಮ್ಮ ಹತ್ರ.
ಮತ್ತೆ ಕರ್ಕೊಂಡು ನಡೀರಿ.
ಅಂದ್ರೆ ಅದು ಜನ ಕುಡಿಯಲ್ಲ ಅಂತಾರೆ. ನಾವು ಇಲ್ಲಿ ಬೋರ್ವೆಲ್ ಇಲ್ಲ ಮೇಡಮ್, ನಮ್ದು ಮುನ್ಸಿಪಾಲ್ಟಿ ನೀರೇ ನಮ್ಗೆ ಸಪ್ಲೈ ಮಾಡ್ತಾರೆ. ಆ ನೀರು RO ಮಾಡ್ತೀವಿ, ಕುಡಿಯಲ್ಲ ಅಂತಾರೆ. ಹೊರಗಡೆ ನೀರೇ ಎಲ್ಲ ಕಡೆ ಇದೆ.
ತಪ್ಪು ಮಾತಾಡ್ತಿದ್ದೀರ. ಇಲ್ಲ, ಆಸ್ಪತ್ರೆ ಕುಡಿಯೋ ನೀರಿಲ್ಲ.
ಒಂದೇ ನೀರಿನ ಬೇರೆ ಕಡೆನೇ ಇಟ್ಟಿದ್ದಾರೆ ಮೇಡಮ್, ಹೊರಗಿಂದ.
ಯಾಕೆ? ವೈ?
ನಮ್ಮದು ಸ್ಟೋರ್
ಅಲ್ಲಪ್ಪ, ಇಲ್ಲಿ ನೀರಿನ ಸಮಸ್ಯೆ ಏನು?
ಇಲ್ಲಿ ಬೋರ್ವೆಲ್ ಯಾವುದು 20 ಬೋರ್ವೆಲ್ ಹೊಡೆದಾರೆ ಮೇಡಮ್, ನೀರು ಹತ್ತಿಲ್ಲ.
ನೀರಿಲ್ಲ. ಸೊ
ಮುನ್ಸಿಪಾಲ್ಟಿ ನೀರೇ ನಾವು ನಮ್ಗೆ ಕೊಡ್ತಾರೆ ಮೇಡಮ್ ಅವರು. ಅದನ್ನು ಸ್ಟೋರ್ ಮಾಡಿ RO ಮಾಡ್ತೀವಿ. RO ಪ್ಲಾಂಟಿಗೆ ಹೋಗುತ್ತೆ.
ಅದನ್ನೇ ಆ RO ನೀರು ಎಲ್ಲ
ಅಲ್ಲ, ನೀವು ಊರಿಗೆ ಕೇಳೋದೇನು?
ಸ್ವಲ್ಪ ಅವ್ರು ಮಾತಾಡೋದು ಕೇಳಿ ಸ್ವಲ್ಪ ದಯವಿಟ್ಟು.
ಮಾಡ್ತಾರ. ಹೇಳಪ್ಪ, ಏನೋ ನಿಮಿಷ. ಈ ಪೇಷಂಟ್ ಬರ್ತಾರಲ್ಲ, ಅವ್ರು ವಾಶ್ರೂಮ್ ಎಲ್ಲಿ ಯೂಸ್ ಮಾಡ್ತಾರೆ? ಮತ್ತೆ ನಿಮ್ಗೆ ಏನೂ ಗೊತ್ತೇ ಇಲ್ಲ.
ಇಲ್ಲಿ ಪೇಷಂಟ್ ಇಲ್ಲೇ ಯೂಸ್ ಮಾಡ್ತಾರೆ ಮೇಡಮ್. ಇಲ್ಲಿ ಜನರಲ್ ವಾರ್ಡ್ ಪೇಷಂಟ್ ಇದ್ದಾರೆ.
ಅವರು NCD staff, labour room staff, PNC staff ಇವರೇ. ಇಲ್ಲಿ ಪೇಷಂಟ್ ಇಲ್ಲೇ ಯೂಸ್ ಮಾಡ್ತಾರಾ? ಒಂದು ಡಿಸ್ಚಾರ್ಜ್ ನೀವು ಮಾಡೋದು ಡಿಸ್ಚಾರ್ಜ್ ಎಕ್ಸ್ರೇ.
ನಡ್ರಿ.
ಶಾಲೆಗೆ ಹೋಗ್ತಿ? ಹೋಗ್ತಿ, ಹೋಗಲ್ಲ? ಬೇಡ ಬಿಡು, ಬೇಡ ಬಿಡು, ಅವನಿಗೆ ಭಯ ಆಗ್ತದೆ, ಭಯ.
ಮೇಡಮ್, ಜನ ಉಗುಳ್ತಾರೆ ಮೇಡಮ್, ಎಷ್ಟೇ ಇದು ಮಾಡಿದ್ರು ಜನ ಮ್ಯಾಲ ಬರೋರೆಲ್ಲ ಉಗುಳ್ತಾರೆ. ಶವರ್ ಇದು ಮಾಡ್ತಾರೆ, ಅದು ಗಾಳಿ ಆಡ್ಬೇಕಂದ್ರೆ
ಕ್ಲೀನ್ ಮಾಡ್ತೀವಿ. ಖಾಲಿ ಏನೇ ಕರೆಂಟ್ ಆಪರೇಟಿಂಗ್ ಏನ್ ಎಲ್ಲ ಇಟ್ಟಿದ್ದೀರಪ್ಪ? ನೀವು ವರ್ಷಾನ್ಗಟ್ಲೆ ನೀರಿಲ್ಲ. ಅವ್ರು ಟ್ಯಾಂಕೇ ಯೂಸ್ ಮಾಡ್ತಾ ಇಲ್ಲ, ಸುಮ್ಮನೆ ಸೋಲಾರ್ ಇರುತ್ತೆ, ಸೋಲಾರ್ ಎಲ್ಲಿದೆ ಗೊತ್ತಿಲ್ಲ. ಗರ್ಭಿಣಿಯರಿಗೆ ಊಟ ಕೊಡ್ತಿದ್ದೀರೇನಪ್ಪ?
ಹಾಂ, ಊಟ ಕೊಡ್ತೀವಿ ಮೇಡಮ್. ಮೇಡಮ್, ನೀರು ಡೈಲಿ ಅವ್ರು 1 ಅವರ್ 2 ಅವರ್ ಬಿಡ್ತಾರೆ, ಅವಾಗೇ ತುಂಬ್ಕೋತೀವಿ ಮೇಡಮ್.
ಬಟ್ ನೀರೆಲ್ಲ ಇಲ್ಲ ಅಲ್ಲ,
ಡೈಲಿ ಡೈಲಿ ತುಂಬ್ತೀವಿ ಮೇಡಮ್, ಡೈಲಿ ನೀರು ಬಿಡ್ತಾರೆ.
ಡೈಲಿ ಡೈಲಿ ತುಂಬ್ತೇವ್ರಿ, ಖಾಲಿ ಆತಾವ್ರಿ ಎಲ್ಲ.
ತುಂಬಿಟ್ಟು ಏನು ಮಾಡ್ತೀರಿ?
ಆಮೇಲೆ ಪೇಷಂಟ್ ಕೆಳಗೆಲ್ಲ ಬಾತ್ರೂಮ್ ಚಾಲು ಮಾಡಿ ಇಟ್ಟು ಹೋಗ್ತಾರ, ಒಂದೊಂದು ಸರಿ ಖಾಲಿ ಆಗ್ತಾವ್ರಿ.
ಚೆನ್ನಾಗಿ ಬಳಸಿ.
ಹೌದೌದು, ಪೇಷಂಟ್ ಖಾಲಿ ಮಾಡ್ತಾರೆ. ಅದು ಟ್ಯಾಂಕ್ ಎಲ್ಲ ನೀರು ಅಲ್ಲೇ ಹೋಗ್ತಾ ಇದೆ. ಬರ್ರಿ, ನಿಮ್ಮ ಆಸ್ಪತ್ರೆಯಲ್ಲಿ ಮಾತ್ರ ಹಿಂಗಾಗ್ತಾ ಇದೆ. ಬರ್ರಿ ಸಿಸ್ಟ್ರೆ, ಏನು ಮಾತಾಡ್ತೀರವ? ಇದೆಲ್ಲ ತೆಗಿಸ್ಬೇಕಲ್ವಾ? ಇವೆಲ್ಲ ಹಿಂಗೆ ಹೆಂಗಿರ್ಬೇಕು ನಿಮ್ಮ ತಾಲೂಕು ಆಸ್ಪತ್ರೆ? ಕೈ ತೊಳೆದು ಮುಟ್ಟಂಗಿರ್ಬೇಕು, ಮುಟ್ಟೋದು ಬೇಡ.
ಮೇಡಮ್, ಇನ್ನು ಸಾರ್ವಜನಿಕರು ಕೆಲವು ಸಮಸ್ಯೆಗಳದ ಮೇಡಮ್, ಒಂದು 5 ನಿಮಿಷ ಸಮಯ ಅವಕಾಶ ಕೊಡ್ಬೇಕು.
ಹೇಳಿ.
ಎಲ್ಲಿದ್ದಾರೆ ಎಲ್ಲ ವೀಕ್ಷಣೆ ಮಾಡಿದ ತಕ್ಷಣ ಸಾರ್ವಜನಿಕ ಒಂದು 5 ನಿಮಿಷ ಅವಕಾಶ ಮಾಡಿಕೊಟ್ರೆ ಹಾಂ ಹಾಂ ರೀ ಹೊರಗಡೆ.
ಕೆಳಗಡೆ ಇದ್ದಾರಾ? ಆಚೆ ಕಡೆ
ಇಲ್ಲಿ
ESI PF ಎಲ್ಲ ಕಟ್ಟಾಗುತ್ತಾ?
ಆ ಮಕ್ಕಳ ಆಪರೇಷನ್ ಮಾಡೋ ಮಷಿನ್ 3 3 4 ಮೇಡಮ್. ಮಷಿನ್ ಖರಾಬಾಗಿದೆ.
ಆಮೇಲೆ ಬೇರೆ ಯಾವುದು
ಇದು ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಮಾಡಿ ಸರ್ಕಾರ ದವಾಖಾನೆ ಕೆಲವೊಂದು ಟ್ಯಾಬ್ಲೆಟ್ಸ್ ಇಲ್ಲೇ ಅವೈಲೇಬಲ್ ಇರ್ಬೇಕು ಮೇಡಮ್.
ಎಲ್ಲ
ಅಥವಾ ಇಲ್ಲಿ ಬಜೆಟ್ ಪ್ರಾಬ್ಲಮ್ ಇದ್ರೆ ಅಂದ್ರೆ ನಾವೆಲ್ಲ ಲೋಕಲ್ದವ್ರು ನಿಮ್ಗೆ ಸಪೋರ್ಟ್ ಆಗಿರ್ತೀವಿ ಕೇಸ್ದವ್ರಿ. ಪ್ರತಿಯೊಂದು ಟ್ಯಾಬ್ಲೆಟ್ನು ಹೊರಗೆ ಸಹ ಪರ್ಚೇಸ್ ಮಾಡಕತ್ತೀರ ಸರ್. ಇದು ನಮ್ಗೆ ಒಂದು ಬೇಜಾರ್ ಸಂಗತಿ ಅದ. ಹಳ್ಳಿ ಜನರು ಎಷ್ಟೋ ವಲಸಿಂದ ಬಂದಿರ್ತಾರ.
ಬಂದ್ರು ಹಾಗೆ ನಿಂದಿರ್ತಾರೆ ಸರ್. ಮೇಡಮ್, ನಮ್ಗ ಮಾತಾಡ್ಲಿಕ್ಕೆ ಏನ್ ಮಾಡಕ್ಕೇನಿಲ್ಲ.
ಮೇಡಮ್ ಒಂದು
ಇಲ್ರಿ ಮೇಡಮ್, ಹಂಗಲ್ರಿ, ನಾವೇನ್ ಹೇಳಿ ಕಂಪ್ಲೇಂಟ್ ಮಾಡ್ಬೇಕು.
ಮೇಡಮ್, ಒಂದು ಸಬ್ಮಿಷನ್. ನಾನು ರೀಸೆಂಟ್ಲಿ ಚಾರ್ಜ್ ತೊಗೊಂಡಿನಿ ಮೇಡಮ್, ಬಟ್ ಭಾಳಷ್ಟು ನಾವು ತೊಗೊಂಡ್ಮೇಲೆ ಬದಲಾವಣೆ ಮಾಡೀನಿ. ಇಲ್ಲಿ ಒಂದೇ ಡಯಾಲಿಸಿಸ್ ಮಷಿನ್ ಚಾಲೂ ಇತ್ತು, ಸಾಹೇಬ್ರ ಗಮನಕ್ಕೆ ತಂದೀನಿ. ಎರಡು ಹೊಸ ಮಷಿನ್ ಕೊಟ್ಟರೆ ಈಗ ನಾಲ್ಕು ಮಷಿನ್ ನಾವು ಚಾಲೂ ಮಾಡೀವಿ. ಆಮೇಲೆ ಇಲ್ಲಿ NSS ಎಲ್ಲ ಮಾಡತ್ತೀವಿ. ಆಮೇಲೆ ಅನಸ್ತೇಷಿಯಾ ಇಲ್ಲ ಅಂದ್ರೂ ಬೇರೆ ಕಡೆ ಕರ್ಕೊಂಡು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮಲ್ಲಿ ಸ್ಕ್ಯಾನಿಂಗ್ ಮಷಿನ್ ಇಲ್ಲ ಮೇಡಮ್.
ಏನೋ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಲಿಕ್ಕೆ ಏನೋ ವ್ಯವಸ್ಥೆ ಇಲ್ಲ ಅಂತ, ಏನೋ ಮಷಿನ್ ಕೆಟ್ಟಿದೆ ಅಂತ 3-4 ತಿಂಗಳಿಂದ ಏನಾದ್ರು ಮುಂದೆ ಹಾಕಿದ್ದೀರಾ?
ಇಲ್ಲ ಇಲ್ಲ ಮೇಡಮ್, ಒಂದು ತಿಂಗಳಿಂದ
ಓಪನ್ ಟ್ಯೂಬೆಕ್ಟಮಿ ಮಾಡ್ತೀನಿ ಮ್ಯಾಮ್, ಅದು ಕಂಟಿನ್ಯೂಸ್ ಚಾಲು ಇದೆ.
ಅದು ಲ್ಯಾಪ್ರೋಸ್ಕೋಪಿ ಮೇಡಮ್.
ಏನಿಲ್ಲ.
ಮೇಡಮ್, ಲ್ಯಾಪ್ರೋಸ್ಕೋಪಿ ಡಿಸ್ಟ್ರಿಕ್ಟ್ನಲ್ಲಿ ಇಬ್ಬರೇ ಸರ್ಜನ್ ಇದ್ದಾರೆ ಮಾಡೋರು. ಅವ್ರಿಗೆ ಮೊನ್ನೆ ಪೋಸ್ಟಿಂಗ್ನಲ್ಲಿ. ನಮಸ್ಕಾರ, ನಾನು ಡಾಕ್ಟರ್ ವೀರ್ನಾಥ್ ಅಂಥೇಳಿ, AMO incharge GGH Chittapur. ಇಲ್ಲಿ ನಾನು ರೀಸೆಂಟ್ಲಿ ಚಾರ್ಜ್ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಅನಸ್ತೇಷಿಯಾ ಡಾಕ್ಟ್ರ್ ಇಲ್ಲ, ಅದನ್ನು ನಾವು ಬೇರೆ ಕಡೆಯಿಂದ ಡೆಪ್ಯೂಟ್ ಮಾಡಿಕೊಂಡು ಇಲ್ಲಿ ಕ್ಯಾಂಪ್ ಮಾಡ್ತಾಯಿದ್ದೀವಿ, ಎಲ್ಲ ಆಪ್ರೇಷನ್ಸ್ ಮಾಡ್ತಾಯಿದ್ದೀವಿ. ಆಮೇಲೆ ಇಲ್ಲಿ ನಾವು ಡಯಾಲಿಸಿಸ್ ಮಷೀನು ಮೊದಲು ಒಂದೇ ಇತ್ತು, ಈಗ ನಾಲ್ಕು ಮಷೀನ್ ಸ್ಟಾರ್ಟ್ ಆಗಿದೆ. ಮಾನ್ಯ ಶಾಸಕರು ನಾವು ಬೇಡಿಕೆ ಇಟ್ಟಾಗ ಒಂದೆರಡು ಕೊಡಿಸಿದ್ದಾರೆ. ಸೊ ಈಗ ನಮ್ಮಲ್ಲಿ ತಿಂಗಳಿಗೆ 250 ಸೈಕಲ್ಸ್ ಡಯಾಲಿಸಿಸ್ ಪೇಷಂಟಿಗೆ ನಾವು ಮಾಡ್ತಾಯಿದ್ದೀವಿ. ಎಲ್ಲ ರೀತಿ ಸರ್ವಿಸಸ್ ನಾವು ಕೊಡ್ತಾಯಿದ್ದೀವಿ. ಇಲ್ಲಿ ಬಾಣಂತಿಯರಿಗೆ ಒಂದು ಸ್ಕ್ಯಾನಿಂಗ್ ಒಂದು ವ್ಯವಸ್ಥೆ ಮಾಡಿಸ್ಬೇಕಾಗಿದೆ. ಇಲ್ಲಿ ನಮ್ಮಲ್ಲಿ ರೇಡಿಯಾಲಜಿಸ್ಟ್ ಡಾಕ್ಟರ್ ಬಂದಿದ್ದಾರೆ ಮೊನ್ನೆ ಟ್ರಾನ್ಸ್ಫರ್ ಆಗಿ. ಅದಕ್ಕಾಗಿ ಅದರ ಬೇಡಿಕೆನೂ ಕೂಡ ನಾವು ಹೊಸ ಒಂದು ಸ್ಕ್ಯಾನಿಂಗ್ ಮಷಿನ್ಗೆ ಇಟ್ಟಿದ್ದೀವಿ. ಆದರೂ ಒಂದು ಅಫ್ಜಲ್ಪುರಲ್ಲಿ ಒಂದು, ಆಳಂದಲ್ಲಿ ಒಂದು ಎಕ್ಸ್ಟ್ರಾ ಮಷಿನ್ ಇತ್ತು, ಅದನ್ನು ಕೂಡ ನಾವು ತಂದು ಅದಕ್ಕೆ ಕೆಲವೊಂದು ಪ್ರೋಬ್ ಅದು ಇರಲಿಲ್ಲ, ಅದು ವ್ಯವಸ್ಥೆ ಮಾಡಿದ್ದೀವಿ. ಒಂದು 15 ದಿನದಲ್ಲಿ ನಾವಿಲ್ಲಿ ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ನಾವು ಇಲ್ಲಿ ಸ್ಕ್ಯಾನಿಂಗ್ ವ್ಯವಸ್ಥೆನೂ ಕೂಡ ನಾವು ಮಾಡ್ತೀವಿ. ಸೊ ಮೇಡಮ್ ಅವರು ಬಂದು ಕೆಲವೊಂದು ಹೇಳಿದ್ದಾರೆ, ಕ್ಲೀನ್ನೆಸ್ಸು ಕೆಲವೊಂದು ಅಂಶಗಳನ್ನು ಅವೆಲ್ಲನೂ ಕೂಡ ನಾವು ಸರಿಪಡಿಸ್ತೀವಿ.
Bureau report, SSV news, Kalaburagi.